Hello everyone, welcome to Dhwani Home. ನಾನು ಧ್ವನಿ. ಧ್ವನಿ ಹೋಮಲ್ಲಿ ಇವತ್ತು ನಾನು ನನ್ನ ಮಗನಿಗೆ ಅಂತ ಅಂದ್ಬಿಟ್ಟು ಹೋಮ್ ಮೇಡ್ ಸರ್ಲಕ್ನ ಮಾಡ್ಕೊಂಡಿದ್ದೀನಿ. ಅದನ್ನು ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ವೀಡಿಯೋನ ಶೇರ್ ಮಾಡ್ಕೊತಿದ್ದೀನಿ. ಎಲ್ಲನೂ ಒಂದೇ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಫಸ್ಟು ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ ಆ್ಯಂಡ್ ಅದೇ ಮೆಜರ್ಮೆಂಟಲ್ಲಿ ಕಡಲೆಬೇಳೆ ಹಾಗೆ ಮಸೂರ್ ದಾಲ್ ಅಂತ ಹೇಳ್ತೀವಲ್ವ, ಅದನ್ನು ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಉದ್ದಿನಬೇಳೆ ಕೂಡ ತೊಗೊಂಡು ಅದ್ರ ಜೊತೆಗೆ ಕಡಲೆ ಬೀಜ ತೊಗೊಂಡಿದ್ದೀನಿ ಆ್ಯಂಡ್ ಹೆಸರು ಕಾಳನ್ನ ಕೂಡ ತೊಗೊಂಡಿದ್ದೀನಿ. ಇದು ಅವಲಕ್ಕಿ, ರಿಚ್ ಪ್ರೋಟೀನ್ ಇದೆ ಅವಲಕ್ಕಿಯಲ್ಲಂತೂ. ಆ್ಯಂಡ್ ಅಕ್ಕಿನ ನಾನು ಸೇಮ್ ಮೆಜರ್ಮೆಂಟಲ್ಲಿ 2 ಕಪ್ಪನ್ನ ತೊಗೊಂಡಿದ್ದೀನಿ. ಅಕ್ಕಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಡ್ರೈ ಫ್ರೂಟ್ಸ್ನು ಕೂಡ ನಾನು ತೊಗೊಂಡಿದ್ದೀನಿ. ಗೋಡಂಬಿ, ಚೆನ್ನಾಗಿರೋ ಗೋಡಂಬಿನೂ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಬಾದಾಮಿನೂ ಸೇಮ್ ಮೆಜರ್ಮೆಂಟಲ್ಲೇ ನಾನು ತೊಗೊಂಡಿದ್ದೀನಿ. ಬಟ್ ಇದನ್ನು ಸೈಡಲ್ಲಿ ಇಟ್ಕೊತೀನಿ, ಅದನ್ನು ನೆನೆಸಿಟ್ಕೋಬೇಕು. ಆ್ಯಂಡ್ ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಡೈಜೆಷನ್ ಸಿಸ್ಟಮ್ ಈಸಿ ಆಗಲಿ ಅಂತ ಅಂದ್ಬಿಟ್ಟು. ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲನೂ ರಿಪೀಟ್ ಒಂದು ಸಲ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡ್ಬಿಡಿ. ಇಷ್ಟನ್ನು ಕೂಡ ತೊಗೊಂಡು ನೀಟಾಗಿ ವಾಶ್ ಮಾಡಬೇಕು. ಒಂದು 4 to 5 times ಆದರೂ ನೀಟಾಗಿ ವಾಶ್ ಮಾಡಬೇಕು. ನೀರು ತಿಳಿ ಆಗೋವರೆಗೂ, ವೈಟಾಗಿ ಕಾಣಿಸೋ ಥರವರೆಗೂ ವಾಶ್ ಮಾಡ್ತಾನೆ ಇರಬೇಕು ಚೆನ್ನಾಗಿ. ಆ್ಯಂಡ್ ಬಾದಾಮಿನ ಸಪ್ರೇಟು ನೆನೆಸಿ ಇಟ್ಕೊತೀನಿ. ಏನಕ್ಕೆ ಅಂತಂದರೆ ನಾನು ಬಾದಾಮಿನ ಹಾಗೆ ಸೇರಿಸ್ಕೊತಾ ಇಲ್ಲ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ನಾನು ಸೇರಿಸ್ಕೊಂಡಿರೋದು. ಬಾದಾಮಿನ ಹಾಗೆ ಹಾಕೋಬಾರ್ದು, ಅದ್ರ ಸಿಪ್ಪೆ ತಿನ್ನಬಾರ್ದು, ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಂಗಾಗಿ ನೋಡಿ, ನಾನು ಒಂದು 4ರಿಂದ 5 ಸಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಇದನ್ನು ವಾಶ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು ಮತ್ತೆ ರಿಪೀಟ್ ವಾಶ್ ಮಾಡೋಣ. ವಾಶ್ ಮಾಡ್ಕೊತೀನಿ. ಇನ್ನೂ ಒಂದು 2 ಸಲ ವಾಶ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ವಾಶ್ ಆಗುತ್ತೆ. ವಾಶ್ ಆಗಿರೋದನ್ನೆಲ್ಲ ಸಪ್ರೇಟು, ನೀರು ಸಪ್ರೇಟು, ಹಾಗೆ ಕಾಳುಗಳೆಲ್ಲ ಸಪ್ರೇಟ್ ಮಾಡಿ ಇಟ್ಕೊತಿದ್ದೀನಿ. ಇದನ್ನು ಒಂದು 2 ಅವರ್, 2ರಿಂದ 3 ಅವರು ಬಿಸಿಲಲ್ಲಿ ಚೆನ್ನಾಗಿ, ಜಾಸ್ತಿ ಬಿಸಿಲಿದ್ದಾಗ ಒಂದು 2ರಿಂದ 3 ಅವರ್ ಚೆನ್ನಾಗಿ ಒಣಗಿಸ್ಬಿಟ್ರೆ ಸಾಕು, ಅಷ್ಟು ಬೇಗನೆ ಡ್ರೈ ಆಗಿಬಿಡುತ್ತೆ. ಆ್ಯಂಡ್ ನಾನು ಬಾದಾಮಿನ ಸಪ್ರೇಟ್ ನೆನೆಸಿದ್ದೆ ಅಲ್ವಾ, ಇದನ್ನು ಕೂಡ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟೆ ನಾನು ಯೂಸ್ ಮಾಡಿರೋದು. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೋಡಿ, ಇಲ್ಲಿ ನಾನು ಬಿಸಿಲಲ್ಲಿ ಒಣಗಿಸಿದ್ದೀನಿ. ಕೆಳಗಡೆ ಒಂದು ಚಾಪೆ ಎಲ್ಲ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಕಾಟನ್ ಬಟ್ಟೆ ಹಾಕಿ ಒಣಗಿಸ್ಬಿಟ್ಟು ಇದ್ರ ಮೇಲ್ಗಡೆಗೆ ನಾನು ಬಟ್ಟೆನ ಕೂಡ ಕವರ್ ಮಾಡ್ತಿದ್ದೀನಿ. ಏನಕ್ಕೆ ಅಂತಂದರೆ ಡಸ್ಟ್ ಎಲ್ಲ ಹಾಕಬಾರ್ದು, ನೀಟಾಗಿರಬೇಕು ಅಂತ ಅಂದ್ಬಿಟ್ಟು. ಇದು ಮಕ್ಳಿಗಲ್ವ ಮಾಡಿ ತಿನ್ನಿಸ್ತಾ ಇರೋದು, ಎಷ್ಟು ಹೈಜಿನಿಕ್ಕಾಗಿ ಮಾಡ್ತೀವೋ ಅಷ್ಟೇ ಒಳ್ಳೆಯದು ಮಕ್ಳುಗಳಿಗೆ. ನೀಟಾಗಿ ನಾನು ಬಿಸಿಲಲ್ಲೆಲ್ಲ ಒಣಗಿಸಿದ್ದೆ. ಏನಕ್ಕೆ ಅಂತಂದರೆ ಬಾದಾಮಿ ಮತ್ತು ಗೋಡಂಬಿ ಇದನ್ನೆಲ್ಲ ವಾಶ್ ಮಾಡಿರ್ತೀವಿ ಅಲ್ವಾ, ಅದು ನೀಟಾಗಿ ಒಣಗಿಲ್ಲ ಅಂತಂದರೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಚೆನ್ನಾಗಿ ಒಣಗಿಸ್ಕೊಂಡ್ಬಿಟ್ರೆ ಯಾವುದೇ ರೀತಿ ಸ್ಮೆಲ್ ಬರಲ್ಲ. ಆ್ಯಂಡ್ ಇದನ್ನೆಲ್ಲ ನಾನು ಡ್ರೈ ರೋಸ್ಟ್ ಮಾಡ್ಕೊತಿದ್ದೀನಿ. ಒಂದು ಮಡಿಕೆನ ತೊಗೊಂಡು ನಾನು ಮಡಿಕೆಲೇ ಎಲ್ಲನೂ ಹುರ್ಕೊತಾ ಇರೋದು. ಈ ಪ್ರೊಸೀಜರ್ ಸ್ವಲ್ಪ ಲೇಟ್ ಆಗುತ್ತೆ ಹುರ್ಕೊಳ್ಳೋದು. ಏನಕ್ಕೆ ಅಂತ ಅಂದರೆ ಎಲ್ಲನೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಹುರ್ಕೊಂಡ್ಬಿಟ್ರೆ ಸೀದೋಗೋ ಥರ ಆಗಿಬಿಡುತ್ತೆ ಕಾಳುಗಳೆಲ್ಲ. ಆವಾಗ ಟೇಸ್ಟು ಚೆನ್ನಾಗಿರಲ್ಲ, ಮಕ್ಳಿಗೆ ಇಷ್ಟ ಆಗಲ್ಲ. ಇದನ್ನೆಲ್ಲ ಲೋ ಫ್ಲೇಮಲ್ಲೇ ನಾನು ನಿಧಾನವಾಗಿ ಹುರ್ಕೊಂಡಿದ್ದೀನಿ. ಆ್ಯಂಡ್ ಮಡಿಕೆನೇ ಯೂಸ್ ಮಾಡಿದ್ದೀನಿ.
ನಾನು ಸ್ವಲ್ಪ ಹೆಲ್ದಿಯಾಗಿರಬೇಕು ಆ್ಯಂಡ್ ಹೆಲ್ತ್ ಕಡೆ ಗಮನ ಕೊಡೋದು ಜಾಸ್ತಿ. ಆ್ಯಂಡ್ ಅದರಲ್ಲೂ ಪಾಪು ವಿಷಯದಲ್ಲಿ ಅಂತ ಅಂದಾಗ ಇನ್ನೂ ಕೇರ್ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಕೆಲವೊಬ್ಬರೆಲ್ಲ ಹೇಳ್ತಾರೆ ಹೊರ್ಗಡೆಯಿಂದ ತರಿಸಿ ತಿನ್ನಿಸಿ ಏನಾಗಲ್ಲ ಅಂತೆಲ್ಲ, ಬಟ್ ನನಗೆ ಇಷ್ಟ ಇಲ್ಲ. ಏನಷ್ಟು ವರ್ಕ್ ಇರುತ್ತೆ ಮನೇಲಿ, ಮಕ್ಳಿಗೋಸ್ಕರನೂ ನಾವು ಕೇರ್ ಮಾಡೋಕ್ಕಾಗಿಲ್ಲ ಅಂತ ಅಂದಾಗ ಇನ್ನೇನಲ್ವಾ. ಹಾಗಾಗಿ ಸ್ವಲ್ಪ ನಾನೆಲ್ಲನೂ ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳೋದು. ಔಟ್ಸೈಡ್ ನಾನು ಅವಾಯ್ಡ್ ಮಾಡೋದು ಜಾಸ್ತಿ. ಔಟ್ಸೈಡ್ ಫುಡ್ಡೆಲ್ಲ ನಾನು ಲೈಕ್ ಮಾಡೋಕ್ಕೋಗಲ್ಲ. ಆ್ಯಂಡ್ ಅದೇ ಥರ ಪಾಪುನೂ ಬೆಳೆಸ್ಬೇಕು ಅಂತಲೇ ನನ್ನ ಆಸೆನೂ ಕೂಡ ಇರೋದು. ಸೊ ಮನೇಲೇ ನಾನು ಈ ರೆಸಿಪಿನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪಾಪುಗೂ ಕೂಡ ತುಂಬಾ ಟೇಸ್ಟ್ ಇಷ್ಟ ಆಗಿಬಿಟ್ಟಿದೆ. ಎಷ್ಟು ಚೆಂದ ಇದೆ ಗೊತ್ತಾ ಇದ್ರದ್ದು ಟೇಸ್ಟು. ಆ್ಯಂಡ್ ಮಡಿಕೆಲಿರೋ ಅದನ್ನೆಲ್ಲ ನಾವು ಬಿಸಿ ಮಾಡ್ಕೊಂಡು ಹುರ್ಕೊಂಡಿರೋದಕ್ಕೂ ಅದಕ್ಕೂ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ. ಅದನ್ನು ಮಾಡ್ತಾಯಿದ್ರೆ ಸರ್ಲಕ್ ನಾನು ಒಳ್ಳೆ ಸ್ಮೆಲ್ಲು ಘಮ ಘಮ ಅಂತ ಅಂತ ಬರ್ತಾನೆ ಇರುತ್ತೆ, ಅಷ್ಟು ಚೆಂದ ಇದೆ ಸ್ಮೆಲ್ಲಂತೂ. ಆ್ಯಂಡ್ ನಾನಂತೂ ಇದನ್ನು ಒಂದು 3ರಿಂದ 4 ಬ್ಯಾಚ್ ಥರ ಮಾಡಿಕೊಂಡು ಹುರ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಒಂದೇ ಸಲ ಜಾಸ್ತಿ ಹಾಕ್ಕೊಂಡ್ಬಿಟ್ಟು ಹುರ್ಕೊಂಡ್ಬಿಟ್ರೆ ಒಂದು ಕಾಳು ರೋಸ್ಟ್ ಆಗುತ್ತೆ ಆ್ಯಂಡ್ ಒಂದು ಕಾಳು ರೋಸ್ಟ್ ಆಗೋದೇ ಇಲ್ಲ, ಆವಾಗ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಿಧಾನವಾಗಿ ಹುರ್ಕೊಂಡಿದ್ದೀನಿ. ಇದನ್ನೆಲ್ಲ ಹುರಿದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದು ಕೂಲ್ ಆದಮೇಲೆ ನಾನು ಪೌಡರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಹುರ್ಕೊಳ್ತಾ ಇದ್ದೆ. ಇದೇ ರೀತಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ 6 ಮಂತ್ಸಿಂದನೇ ನಾನು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಸ್ಟಾರ್ಟಿಂಗು ನಾನು ಬರೀ ರಾಗಿ ಸರಿ ಮಾತ್ರ ಅಂತಂದರೆ ಯಾವುದೇ ಕಾಳುಗಳ್ನ ಆ್ಯಡ್ ಮಾಡದೆ ರಾಗಿಯಲ್ಲೇ ಮಾತ್ರ ರಾಗಿ ಸರಿನ ಮಾಡಿಕೊಂಡು ತಿನ್ನಿಸ್ತಾ ಇದ್ದೆ. ಅದಾದಮೇಲೆ ಇವಾಗ 7 ಮಂತ್ಸ್ ಟೈಮ್, ಆಗ 6 ಕಂಪ್ಲೀಟ್ 7 ಮಂತ್ಸ್ ಎಲ್ಲ ಸ್ಟಾರ್ಟ್ ಆದಮೇಲೆ ನಾನು ಈ ಥರ ಕಾಳುಗಳ್ನೆಲ್ಲ ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ 6 ಮಂತ್ಸಿಂದನೇ ತಿನ್ನಿಸಿದ್ರೆ ಅವ್ರಿಗೂ ಡೈಜೆಷನ್ಸ್ಗೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಆ್ಯಂಡ್ ಇದನ್ನು ಮಾಡಿಕೊಂಡು ಒಂದು 15 ಡೇಸೇ ಆಗಿಬಿಟ್ಟಿದೆ. ಏನಕ್ಕೆ ಅಂತಂದರೆ ಮಾಡಿಕೊಂಡು ಪಾಪುಗೂ ನಾನು ತಿನ್ನಿಸಿ ಅದನ್ನೆಲ್ಲ ನಾನು ಚೆಕ್ ಮಾಡಿಕೊಂಡು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋದು. ಸುಮ್ಮ ಸುಮ್ಮನೆ ವೀಡಿಯೋಸ್ನೆಲ್ಲ ನನಗೂ ಹಾಕೋದಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ಪಾಪು ಕೂಡ ಇದನ್ನು ಆರಾಮಾಗಿ ತಿಂತಾಯಿದೆ. ಆ್ಯಂಡ್ ಮೋಷನ್ನು ಎಲ್ಲ ನಾರ್ಮಲಾಗೇ ಇದೆ. ಪಾಪು ವೆಯ್ಟ್ ಗೇನ್ ಕೂಡ ಆಗ್ತಾಯಿದೆ ಇದನ್ನು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ. ಆ್ಯಂಡ್ ನಾನು ಈ ಕ್ವಾಂಟಿಟಿ ಏನು ತೋರಿಸಿದ್ದೀನಿ ಇದೇ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡ್ಬಿಟ್ರೆ ಒಂದು ಮಂತ್ವರೆಗೂ ಯೂಸ್ ಮಾಡ್ಬೋದು. ನಾನು ಡೈಲಿ ಒನ್ ಟೈಮ್ ಅಷ್ಟೇ ಇದನ್ನು ಪಾಪುಗೆ ತಿನ್ನಿಸೋದು. 3 ಟೈಮ್ಸು ಇದೇ ತಿನ್ನಿಸಿದ್ರೆ ಅದಕ್ಕೆ ಬೋರ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಒಂದೊಂದು ಟೈಮ್ ಒಂದೊಂದು ಥರ ತಿನ್ಸೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇದನ್ನು ಕಂಪಲ್ಸರಿ ಡೈಲಿ ಒನ್ ಟೈಮ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ತಿನ್ಸೋದಕ್ಕೆ. ಆ್ಯಂಡ್ ಇದನ್ನೆಲ್ಲ ಹುರಿದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡೆ, ಅದು ಕೂಲಾಗಲಿ ಅಂದ್ಬಿಟ್ಟು. ನೆಕ್ಸ್ಟು ನಾನು ಡ್ರೈ ಫ್ರೂಟ್ಸ್ನೆಲ್ಲನೂ ಸಪ್ರೇಟು ಹುರ್ಕೊತಿದ್ದೀನಿ. ಏನು ಗೊತ್ತಾ, ಕಾಳುಗಳ ಜೊತೆಗೇ ಡ್ರೈ ಫ್ರೂಟ್ಸ್ನು ಕೂಡ ಹುರ್ಕೊಂಡ್ಬಿಟ್ರೆ ಅದು ಚೆನ್ನಾಗಿ ರೋಸ್ಟ್ ಆಗೋದಿಲ್ಲ. ಅದಕ್ಕೆ ಸಪ್ರೇಟ್ ನಾನು ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊತಿದ್ದೆ. ಆ ಡ್ರೈ ಫ್ರೂಟ್ಸ್ ಆವಾಗಲೇ ತೋರಿಸ್ದೆ ಅಲ್ವಾ, ಬಿಡಿಸಿ ಬಾದಾಮಿ ಸಿಪ್ಪೆ ಬಿಡಿಸಿ ಯೂಸ್ ಮಾಡಿರೋದು. ಆ್ಯಂಡ್ ಗೋಡಂಬಿ ಹಾಗೆ ಕಡಲೆ ಬೀಜನ ತೊಗೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಮಖಾನ ಬರುತ್ತಲ್ವ, ಅದನ್ನು ಕೂಡ ತೊಗೊಂಡಿದ್ದೀನಿ. ಅದನ್ನು ಸೇಮ್ ಕ್ವಾಂಟಿಟಿಯಲ್ಲೇ ಕೂಡ ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಜಾಸ್ತಿಗೂ ಕೂಡ ತೊಗೊಂಡ್ರು ತುಂಬ ಒಳ್ಳೆಯದು. ಮಖಾನದಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಲ್ವಾ. ಹಾಗಾಗಿ ಅದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಮಖಾನ ಎಲ್ಲ ಸಾಫ್ಟ್ ಮೆತ್ತೆ ಥರ ಇರುತ್ತಲ್ವ, ಅದು ಸ್ವಲ್ಪ ಪೌಡರ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ನಾನು ಕಾಳು ಮೆಣಸನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಅದೇ ಮೆಜರ್ಮೆಂಟಲ್ಲಿ ನಾನು ಜೀರಿಗೆನೂ ಕೂಡ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಮೆಣಸು ಏನಕ್ಕೆ ಅಂತಂದರೆ, ಆ ಮೆಣಸು ಶೀತ ಎಲ್ಲ ಏನೂ ಆಗಬಾರ್ದು ಅಂತ ಅಂದ್ಬಿಟ್ಟು, ಆ್ಯಂಡ್ ಜೀರಿಗೆನೂ ಅಷ್ಟೇ ಡೈಜೆಷನ್ ಚೆನ್ನಾಗಾಗುತ್ತೆ ಆ್ಯಂಡ್ ಫ್ಲೇವರ್ ಕೂಡ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಗೊತ್ತಲ್ವಾ ನಿಮಗೆ, ಬೇಳೆ, ತೊಗರಿಬೇಳೆ ಇದರಲ್ಲೆಲ್ಲ ಬೆನಿಫಿಟ್ಸ್ ಜಾಸ್ತಿ ಇದೆ. ಆ್ಯಂಡ್ ಕಡಲೆ ಬೀಜದಲ್ಲೂ ಕೂಡ ತುಂಬ ಬೆನಿಫಿಟ್ಸ್ ಇದೆ, ಅವಲಕ್ಕಿಯಲ್ಲೂ ಕೂಡ ಬೆನಿಫಿಟ್ಸ್ ಜಾಸ್ತಿ ಇದೆ. ಸೊ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಪಾಪುನು ಹೆಲ್ದಿಯಾಗಿರುತ್ತೆ ಆ್ಯಂಡ್ ವೆಯ್ಟ್ ಗೇನ್ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಇದೇ ಥರ ಇಷ್ಟೇ ಕಾಳುಗಳನ್ನೇ ಹಾಕಿ ಔಟ್ಸೈಡಿಂದನೂ ಸರ್ಲಾಕ್ ಸಿಗುತ್ತಲ್ವ, ಸೇಮ್ ಇಷ್ಟೇ ಇರುತ್ತೆ. ಅದಕ್ಕೆ ನಾವು ಮನೇಲೇ ಮಾಡ್ಕೊಂಡ್ಬಿಟ್ರೆ ತುಂಬ ಹೆಲ್ದಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಮನೇಲೇ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನೆಲ್ಲನೂ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡಿಕೊಂಡು ನಾನು ಇದನ್ನು ಜರಡಿ ಹಿಡ್ದಿಟ್ಕೊತಿದ್ದೀನಿ. ನೋಡಿ, ಈ ಥರ ಬರುತ್ತಲ್ವ ಮೇಲ್ಗಡೆ, ಅದನ್ನೆಲ್ಲನೂ ಜಾಸ್ತಿ ಪೌಡರ್ ಮಾಡೋಕ್ಕೆ ಹೋಗಬೇಡಿ, ಏಕೆಂತಂದರೆ ರಫ್ ಆಗಿ ಆಗಿಬಿಡುತ್ತೆ. ಸ್ಮೂತಾಗಿ ಇದು ಇರಬೇಕು. ತುಂಬಾ ಸ್ಮೂತ್ ಬೇಕು ಅಂತಂದರೆ ನೀವು ಕಾಟನ್ ಬಟ್ಟೆ ತೊಗೊಂಡು ಅದ್ರಲ್ಲಿ ಕೂಡ ಜರಡಿ ಹಿಡ್ಕೋಬೋದು. ಬಟ್ ನನ್ನ ಮಗನಿಗೆ ನಾನು ಆಲ್ರೆಡಿ ರೈಸ್ ಎಲ್ಲ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ಇದು ಓಕೆ ಇದೆ ಅವ್ರಿಗೆ, ಕಂಫರ್ಟಬಲಾಗಿ ಆ್ಯಂಡ್ ಚೆನ್ನಾಗಿದೆ, ಹೆಲ್ದಿಯಾಗಿ ಕೂಡ ಇದೆ. ಇದು ಸಾಫ್ಟಾಗೇ ಇದೆ. ನೀವೇನಾದರೂ 6 ಮಂತ್ಸ್ ಬೇಬಿಗೆಲ್ಲ ತಿನ್ನಿಸ್ಬೇಕು ಅಂತ ಏನಾದರೂ ಇತ್ತು ಅಂತಂದರೆ ಕಾಟನ್ ಬಟ್ಟೆ ಬರುತ್ತಲ್ವ, ಅದರಲ್ಲಿ ಜರಡಿ ಹಿಡಿದ್ಬಿಟ್ಟು ತಿನ್ನಿಸಿ, ಓಕೆನಾ. ಮಿಕ್ಸಿಯಲ್ಲೇ ಪೌಡರ್ ಮಾಡ್ಕೊಳ್ಳುವಾಗಲೇ ಸಾಫ್ಟಾಗಿ ಪೌಡರ್ ಮಾಡ್ಕೊಂಡ್ಬಿಟ್ಟು ಈ ಥರ ಜರಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದನ್ನೆಲ್ಲನೂ ಒಂದು ಗ್ಲಾಸ್ ಕಂಟೈನರ್ಗೆ ಹಾಕಿ ಸ್ಟೋರೇಜ್ ಮಾಡಿ ಇಟ್ಕೊತೀನಿ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ಟು ನಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಂಡ್ಬಿಟ್ರೆ ಹೆಲ್ದಿಯಾಗಿ ಮನೇಲೇ ಹೋಮ್ ಮೇಡ್ ಸರ್ಲಾಕ್ ರೆಡಿ ಆಗಿಬಿಡುತ್ತೆ. ಬೇಬಿನೂ ಹೆಲ್ದಿಯಾಗಿರುತ್ತೆ ಆ್ಯಂಡ್ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವು ಮನೇಲೇ ಮಾಡಿ ನಮ್ಮ ಮಗುಗೆ ತಿನ್ನಿಸ್ತಿದ್ದೀವಿ ಅಂತ ಅಂದ್ಬಿಟ್ಟು. ಆ ಫೀಲು ಅದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಆ ಮೂಮೆಂಟ್ಸ್ ಎಲ್ಲ. ಆ್ಯಂಡ್ ನನಗಂತೂ ಈ ಥರ ವಿಷಯಗಳಲ್ಲೇ ತುಂಬ ಖುಷಿ. ಎಲ್ಲದಕ್ಕೂ ಔಟ್ಸೈಡಿಂದ ಹೊರ್ಗಡೆಯಿಂದ ತೊಗೊಂಡು ಬರೋದಕ್ಕೆ ಅಡಿಕ್ಟ್ ಆಗಿಬಿಡೋದು ನನಗಿಷ್ಟ ಇಲ್ಲ. ನಾನು ಸ್ವಲ್ಪ ಅವಾಯ್ಡ್ ಮಾಡೋದು ಜಾಸ್ತಿ ಆಗಿರೋದ್ರಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹೈಜಿನಿಕ್ ಆಗು ಕೂಡ ಇದೆ ಅಂತ ನಮಗೆ ಗೊತ್ತಲ್ವಾ, ಸೊ ಹಂಗಾಗಿ. ಆ್ಯಂಡ್ ಇದನ್ನು ನಾವು ರಾಗಿ ಸರಿ ಎಲ್ಲ ಮಾಡ್ಕೊತೀವಲ್ಲ ಸರ್ಲೆಕ್, ಅದೇ ರೀತಿ ಮಾಡಿ ತಿನ್ನಿಸೋದು. ಯಾವ ರೀತಿ ಮಾಡಿ ತಿನ್ನಿಸ್ತೀನಿ ಅನ್ನೋದೇನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ಟ್ರೈ ಏನಾದರೂ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಲಿ ಯಾರಿಗಾದ್ರೂ ಪಾಪು ಇದ್ದು ಅವ್ರಿಗೇನಾದರೂ ಸರ್ಲ್ಯಾಕ್ ಮಾಡ್ಕೋಬೇಕು ಅಂತ ಏನಾದರೂ ಐಡಿಯಾ ಇತ್ತು ಅಂದರೆ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.